ಬಣ್ಣ ಬಣ್ಣವಾಗಿರೋ ಪುಟ್ ಪುಟ್ಟ ದೋಸೆ. ಕೆಲವು ಕಡೆ ಇದನ್ನು ಪ್ಯಾನ್ ಕೇಕ್ ಅಂತಾರೆ. ಇದ್ರ ಜೊತೆ ನಾನಿವತ್ತು ಟೊಮೊಟೊ ಚಟ್ನಿ ಮಾಡಿದ್ದೆ. ಕಾಯಿ ಚಟ್ನಿ ಅಥವಾ ಟೊಮೊಟೊ ಸಾಸ್ ಇದ್ರೂ ಇದ್ರ ಜೋಡಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಾನಿವತ್ತು ಮಕ್ಕಳಿಗೆ ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗೋ ಹಾಗೆ ಕಲರ್ ಕಲರ್ ಕ್ಯಾಪ್ಸಿಕಮ್ ಹಾಕಿ ಆಮ್ಲೆಟ್ ಥರ ಮಾಡಿದ್ದೀನಿ. ತುಂಬ ಟೇಸ್ಟಾಗಿದೆ. ಹೊರಗಡೆಯಿಂದ ಸ್ವಲ್ಪ ಕ್ರಿಸ್ಪಿ ಇರುತ್ತೆ, ಮಧ್ಯದಲ್ಲೆಲ್ಲ ಸ್ವಲ್ಪ ಸ್ಮೂತ್ ಇರುತ್ತೆ. ರೆಡ್ಡು, ಯೆಲ್ಲೋ, ಗ್ರೀನ್ ಕಲರ್ದು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜು, ಒಂದು ಕ್ಯಾರೆಟು ಇಷ್ಟು ತೊಗೊಂಡಿದ್ದೀನಿ. ಕ್ಯಾರೆಟನ್ನು ಸಿಪ್ಪೆ ಎಲ್ಲ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಹಸಿರು ಮತ್ತು ಕೆಂಪು ಮತ್ತು ಹಳದಿದು ಇಷ್ಟನ್ನು ಕ್ಯಾಪ್ಸಿಕಮ್ದು ಬೀಜ ತೆಗೆದು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇದಿಷ್ಟನ್ನು ಒಂದು ಸ್ವಲ್ಪ ದೊಡ್ಡದು ಬೌಲಿಗೆ ಹಾಕಿದ್ದೀನಿ, ಯಾಕೆಂದರೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟು ಎಲ್ಲ ಹಾಕಿ. ಹಾಗಾಗಿ ಸ್ವಲ್ಪ ದೊಡ್ಡದೇ ಬೌಲ್ ತೊಗೊಂಡಿದ್ದೀನಿ. ಕ್ಯಾಬೇಜಲ್ಲಿ ಸುಮಾರು ಒಂದು ಎರಡರಿಂದ ಮೂರು ಎಲೆನ ತೊಗೊಂಡು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಕ್ಯಾರೆಟನ್ನು ತುರಿದು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ತಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ನಿಮಗೆ ರುಚಿಗೆ ನೋಡಿ ಹಾಕ್ಕೋಬೇಕು. ಒಂದು ಟೇಬಲ್ ಸ್ಪೂನ್ನಷ್ಟು ಎಳ್ಳು ಹಾಕ್ತಿದ್ದೀನಿ. ನಿಮಗೆ ಎಳ್ಳು ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ. ಅಂದರೆ ಇದು ಪ್ಯಾನ್ ಕೇಕ್ ತಿನ್ನಬೇಕಾದ್ರೆ ಬಾಯಿಗೆ ಎಳ್ಳು ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಟೀ ಸ್ಪೂನ್ನಷ್ಟು ಎಳ್ಳು ಹಾಕಿದ್ದೀನಿ. ಎಳ್ಳಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ನೀಟಾಗಿ ಕಲಿಸ್ತಾ ಇದ್ದೀನಿ. ಈಗ ಇದಕ್ಕೆ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ನಷ್ಟು ಗೋಧಿ ಹಿಟ್ಟು, ಒಂದು ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು. ನೀರನ್ನು ಒಂದೇ ಸಾರಿ ಜಾಸ್ತಿ ಹಾಕೋದು ಬೇಡ. ಸುಮಾರು ನೂರು ಎಮ್ ಎಲ್ನಷ್ಟು ನೀರು ಹಾಕಿದ್ದೀನಿ ನಾನೀಗ. ಇದನ್ನೊಂದು ಹತ್ತು ನಿಮಿಷ ಕಲಸಿ ಬಿಡಬೇಕು. ಆವಾಗ ಕ್ಯಾಪ್ಸಿಕಮ್ನಲ್ಲಿರೋ ನೀರನ್ನೆಲ್ಲ ಬಿಟ್ಕೊಂಡು ಇದು ಸ್ವಲ್ಪ ತೆಳುವಾಗುತ್ತೆ. ಆಮೇಲೆ ಮತ್ತೆ ನೀರು ಬೇಕು ಅನಿಸಿದರೆ ನೋಡಿ ಹಾಕ್ಕೋಬೋದು. ಕಾಲು ಗಂಟೆ ಆದಮೇಲೆ ನೋಡಿ ಇಷ್ಟು ತೆಳು ಆಗಿದೆ. ಇದಕ್ಕಿಂತ ಏನಾದರೂ ಗಟ್ಟಿ ಇತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಈಗ ಒಂದು ಹಂಚಿನ ಕಾಯಲಿಕ್ಕಿಟ್ಟು ಅಂಚು ಬಿಸಿ ಆದಮೇಲೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಈಗ ಇದಕ್ಕೆ ಈ ಕಲಸಿಟ್ಟಿದ್ದೀನಲ್ಲ ಹಿಟ್ಟು, ಅದನ್ನು ಒಂದು ಸೌಟ್ನಷ್ಟು ಹಾಕ್ತಿದ್ದೀನಿ. ಇದನ್ನು ತುಂಬ ತೆಳುವಾಗಿ ಬಿಡೋಕ್ಕಾಗಲ್ಲ, ಮತ್ತು ಅಗಲವಾಗೂ ಬಿಟ್ಟರೆ ತಿರುವಾಕ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಪುಟ್ ಪುಟ್ಟದಾಗಿ ದೋಸೆ ಆಕಾರಕ್ಕೆ ನಿಧಾನವಾಗಿ ಈ ಥರ ಹರಡಿ ಬಿಟ್ಟರೆ ಸಾಕು. ಮೇಲೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಅಥವಾ ತುಪ್ಪ ಬೇಕಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ.
ಸಣ್ಣೂರಿನಲ್ಲಿ ನಿಧಾನವಾಗಿ ಬೇಯಿಸ್ಬೇಕು. ಒಂದು ಕಡೆ ಬೆಂದಿದೆ, ಈಗ ಇದನ್ನು ತಿರುವಾಕ್ತಿದ್ದೀನಿ. ನೋಡಿ, ಒಂದು ಕಡೆ ಬೆಂದು ಚೆನ್ನಾಗಿ ಕೆಂಪಗಾಗಿದೆ, ಒಳ್ಳೆ ಕಲರ್ ಕಾಣಿಸ್ತಿದೆ. ಜೊತೆಗೆ ಹಸಿರು, ಕೆಂಪು, ಬಿಳಿ, ಕೇಸರಿ ಕಲರು ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ ನೋಡಲಿಕ್ಕೆ. ಎರಡು ಕಡೆಯೂ ಸಣ್ಣೂರಿನಲ್ಲಿ ಚೆನ್ನಾಗಿ ಬೇಯಿಸಿದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಈ ಥರ ಕಾಣಿಸ್ತಿದೆ ಇದು. ಈಗ ಇದನ್ನು ಸರ್ವ್ ಮಾಡ್ಬೋದು. ಒಂದು ಸಾರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ಬೆಳಗ್ಗೆ ಬ್ರೇಕ್ಫಾಸ್ಟು ಅಥವಾ ಸಂಜೆ ಟೀ ಟೈಮ್ಗೂ ತುಂಬ ಚೆನ್ನಾಗಿರುತ್ತೆ. ಮಾಡಿ ತಿಂದು ರುಚಿ ಹೇಗಿದೆ ಅಂತೇಳಿ ನನಗೆ ತಿಳಿಸಿ. ನಮಸ್ತೆ.